ಪ್ರಿಯ ವೀಕ್ಷಕರೇ, ಇವಾಗ ವೇಟ್ ಲಾಸ್ ಬಗ್ಗೆ ಒಂದು ಮೇಡಮ್ ಅವರು ಜ್ಯೂಸ್ ಮಾಡ್ತಾ ಇದ್ದಾರೆ. ಜ್ಯೂಸ್ ಅಲ್ವಾ ಮೇಡಮ್? ಹಾ, ಜ್ಯೂಸ್ ಮಾಡ್ತಾ ಇದ್ದಾರೆ. ಆ ಜ್ಯೂಸ್ ಮಾಡ್ಲಿಕ್ಕೆ ಯಾವೆಲ್ಲ ಸಾಮಗ್ರಿಗಳು ಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಮೊದಲು ಕಿಚನ್ ವಿತ್ ಮೇಡಮ್ ಮೇಡಮ್ ಅವ್ರ ಜೊತೆಗೆ ಇವತ್ತು ಒಂದು ಹೊಸ ರೆಸಿಪಿಯನ್ನ ನಿಮಗೆ ಪರಿಚಯ ಮಾಡಿಸ್ಲಿದ್ದೀನಿ. ಎದಕ್ಕಂತಂದ್ರೆ ಕೆಲವೊಂದಷ್ಟು ಜನ ವೇಟ್ ಲಾಸ್ ಮಾಡಬೇಕು ಅಂತ ಅನ್ಕೊಂಡಿರ್ತೀರಿ, ಅಂಥವ್ರಿಗೆ ಇದು ಬಹಳ ಹೆಲ್ಪ್ ಆಗುತ್ತೆ. ಯಾವ್ಯಾವ ಏನೇನೆಲ್ಲ ಬೇರೆ ಬೇರೆ ಮೆಡಿಸಿನ್ ಎಲ್ಲ ತಗೊಂತಿರ್ತೀರಿ, ಅದೆಲ್ಲ ಬೇಡ. ನೈಸರ್ಗಿಕವಾಗಿ ಮೇಡಮ್ ಅವರು ಒಂದು ಜ್ಯೂಸ್ ಅನ್ನ ನಿಮ್ಗೆ ಕೊಡಿಸ್ತಾರೆ. ಬನ್ನಿ, ಆ ಜ್ಯೂಸ್ ಯಾವ್ದು ಅಂತಂದು ಮೇಡಮ್ ಅವ್ರ ಕಡೆಯಿಂದಾನೇ ಕೇಳಿ ಪಡೆದುಕೊಳ್ಳೋಣ. ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ವಿಶೇಷ ಕಾರ್ಯಕ್ರಮ ಏನಂತಂದ್ರೆ, ಈಗ ನಿಮ್ಗೆ ಒಂದು ಹೊಸ ರೆಸಿಪಿಯನ್ನ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಮೇಡಮ್ ಅವ್ರು ನಮ್ಗೆ ಒಂದು ವೇಟ್ ಲಾಸ್ ಬಗ್ಗೆ ಒಂದು ರೆಸಿಪಿಯನ್ನ ಮಾಡಿ ತೋರಿಸ್ತಾ ಇದ್ದಾರೆ. ನೇರವಾಗಿ ಅವ್ರನ್ನ ಮಾತಾಡಿಸಿ ಆ ರೆಸಿಪಿ ಯಾವುದು, ಅದನ್ನ ಕುಡಿಯೋದ್ರಿಂದ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಬನ್ನಿ ವೀಕ್ಷಕರೇ. ನಮಸ್ತೆ ಮೇಡಮ್ ಅವರ.
ನಮಸ್ತೆ ರೀ.
ಹಾ, ಏನ್ ಮಾಡ್ತಾ ಇದ್ದೀರಾ ಇವತ್ತು?
ನಾನಿವತ್ತು ವೇಟ್ ಲಾಸ್ಗಾಗಿ ಕರ್ಬೇವಿಂದ ಜ್ಯೂಸ್ ಮಾಡ್ತಾ ಇದ್ದೀನಿ.
ಓಕೆ ಮೇಡಮ್ ಅವರ, ನಮ್ಮ ವೀಕ್ಷಕರಿಗೆ ಮತ್ತು ಮಹಿಳಾ ವೀಕ್ಷಕರಿಗೆ ಒಳ್ಳೆ ಅನುಕೂಲ ಆಗ್ತದೆ. ಮತ್ತು ಇನ್ನೊಂದು ಬೊಜ್ಜು ಮತ್ತು ವೇಟ್ ಲಾಸ್ ಮಾಡ್ಲಿಕ್ಕೆ ಬಹಳ ಅನುಕೂಲ ಅಂತ ಹೇಳಿದ್ರೆ, ಆ ಅದು ಲಾಸ್ ಮಾಡ್ಲಿಕ್ಕೆ ಆ ಜ್ಯೂಸ್ ಮಾಡ್ಲಿಕ್ಕೆ ಯಾವೆಲ್ಲ ಸಾಮಗ್ರಿಗಳು ಬೇಕು ಅನ್ನೋದ್ರ ಬಗ್ಗೆ ಮೊದಲಿಗೆ ಹೇಳ್ಬಿಡಿ ಮೇಡಮ್ ಅವರ.
ತುಂಬಾನೇ ಅನುಕೂಲ. ಸರಿ, ಹೇಳ್ತೀನಿ.
ಒಂದು ನಿಮಿಷ.
ಇದು ಕರ್ಬೇವು, ಆಮೇಲೆ ಹನಿ, ಇದು ಕಾಮಕಸ್ತೂರಿ ಬೀಜ ಇದು, ಹಾಂ ನಿಂಬೆಹಣ್ಣು.
ಓಕೆ, ಕಾಮಕಸ್ತೂರಿ ಬೀಜ. ಹಾ ಹಾ,
ನಾನು ಅದನ್ನ ಒಬ್ಬರಿಗೆ ನಾನು ಮಾಡಿ ತೋರಿಸ್ತಾ ಇದ್ದೀನಿ ನಾನೀಗ.
ಒಬ್ಬರಿಗೆ ಮಾಡಿ ತೋರಿಸ್ತಾ ಇದ್ದೀವಿ.
ಹಾಂ, ಒಬ್ಬರಿಗೆ ಮಾಡಿ ತೋರಿಸ್.
ಈಗ ಒಬ್ರು ಕುಡಿಲಿಕ್ಕೆ ಎಷ್ಟೆಷ್ಟು ಇದು ಬೇಕಾಗುತ್ತೆ, ಪದಾರ್ಥ ಬೇಕಾಗುತ್ತೆ?
ಈಗ ಒಂದು ನಾಲ್ಕೈದು ಕರ್ಬೇವಿನ ಕಡ್ಡಿ, ಹಾಂ, ಒಂದು ಒಂದು ಸ್ಪೂನು ಎರಡು ಸ್ಪೂನು ಹನಿ ಹನಿ ಒಂದು ಸ್ಪೂನು ಕಸ್ತೂರಿ ಬೀಜ.
ನಾಲ್ಕೈದು. ಹನಿ. ಓಕೆ ಮೇಡಮ್,
ಇದನ್ನ ರಾತ್ರಿನೇ ನೆನ್ ಹಾಂ ರಾತ್ರಿನೇ ನೆನೆ ಇಡ್ಬೇಕು ಇದನ್ನ.
ಕಾಮಕಸ್ತೂರಿ ಬೀಜ. ಓಕೆ, ಹಾ,
ರಾತ್ರಿ ನೆನೆ ಇಟ್ಟು ಬೆಳಿಗ್ಗೆ ಆಮೇಲೆ ಒಂದು ಅರ್ಧ ಹೋಳು ನಿಂಬೆಹಣ್ಣು.
ನಿಂಬೆಹಣ್ಣು.
ಹ್ಞೂ ನಿಂಬೆಹಣ್ಣು
ಓಕೆ, ಇದನ್ನ ಹೆಂಗ್ ತಯಾರು ಮಾಡೋದು ಮೇಡಮ್ ಅವರ?
ಹಾಂ ತೋರಿಸ್ತೀನಿ. ಒಂದು ಸಣ್ಣ ಮಿಕ್ಸಿ ಜಾರ್ ತಗೋಬೇಕು. ಒಂದು ನಾಲ್ಕು ಕಡ್ಡಿ ಕರ್ಬೇವು ತೊಗೊಂಡಿದ್ದೀನಿ ನಾನು.
ಇದು ಪಿತ್ತ ನಿವಾರಕ ಕೂಡ ಮೇಡಮ್ ಅವರ.
ಹಾಂ, ಪಿತ್ತ ನಿವಾರಕ, ಆಮೇಲೆ ನಮ್ಗೆ ಕೂದಲಿಗೆ ಕೂಡ, ಹಾಂ ಹಾಂ ಏರ್ ಫಾಲ್ಸ್ ಕಡಿಮೆ ಮಾಡುತ್ತೆ.
ಹೇರ್ ಫಾಲ್ಸ್
ಆಮೇಲೆ ಆರೋಗ್ಯಕ್ಕೆ ಒಳ್ಳೆಯದು, ವೇಟ್ ಲಾಸ್ ಮಾಡುತ್ತೆ.
ಹಾ, ಮೇನ್ ಇದು ಐಟಮೇ ಇದು ವೇಟ್ ಲಾಸ್ ಮಾಡ್ಲಿಕ್ಕೆ.
ಹ್ಞೂ ಹಾಂ ವೇಟ್ ಲಾಸ್ ಮಾಡ ಹಾಂ ವೇಟ್ ಲಾಸ್ ಮಾಡೋದಕ್ಕೆ ಇದರಲ್ಲಿ ಯಾವುದಾದ್ರೂ ನಮಗೆ ಯೂಸ್ ಆಗುತ್ತೆ.
ಹ್ಮ್
ಈಗ ಒಂದೇ ಅಂತಲ್ಲ, ಒಂದು ಕರ್ಬೇವು ಅಷ್ಟೇ ತಗೊಂಡ್ರೆ ಒಬ್ಬೊಬ್ರಿಗೆ ಒಂದೊಂದು ಥರ ಎಫೆಕ್ಟ್ ಆಗ್ತಿರ್ತೈತಿ. ಅದಕ್ಕಂತೇಳಿ ನಾನು ನಾಲ್ಕೂ ಯೂಸ್ ಮಾಡತ್ತೀನಿ.
ಓಕೆ
ನಾಲ್ಕು ಯೂಸ್ ಮಾಡಿ ನಾನು ಒಂದು ಜ್ಯೂಸ್ ಮಾಡಿ ಡೈಲಿ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ, ಹಾಂ ಟೇಸ್ಟ್ ಸೂಪರ್ ಇರುತ್ತೆ, ಎಲ್ಲರೂ ಕುಡಿಬೋದು.
ಓಕೆ ಹಾ, ಇದನ್ನ ಎರಡು ಹೊತ್ತು ಕುಡಿಬೋದಾ?
ಕುಡಿಬೋದು.
ಕುಡಿಬೋದು, ಬೆಳಗ್ಗೆ ಮತ್ತು ಸಾಯಂಕಾಲ, ಖಾಲಿ ಹೊಟ್ಟೆಲೆ ಅಥವಾ ಊಟ ಮಾಡಿದ್ಮೇಲೆ ಸೇವನೆ ಮಾಡ್ಬೋದು.
ಹಾ, ಕುಡಿಬೋದು ಕುಡಿಬೋದು ಹಾ ಕುಡಿಬೋದು ಕುಡಿಬೋದು. ಇಲ್ಲ, ಖಾಲಿ ಹೊಟ್ಟೆಲೆ ಏನೇ ಮಾಡಿದ್ರು ನಾವು ಖಾಲಿ ಹೊಟ್ಟೆಲಿ ಮಾಡಿದ್ರೆ ಸ್ವಲ್ಪ ಎಫೆಕ್ಟ್ ಜಾಸ್ತಿ.
ಜಾಸ್ತಿ. ಹಾ, ಅದು ಪರಿಣಾಮಕಾರಿಯಾಗಿ ಇದು ಮಾಡುತ್ತೆ.
ಹಾ, ಆಮೇಲೆ ಹಾ ಹಾ, ನಾವೆಲ್ಲ ಊಟ ಮಾಡಿ ಈ ತರ ಎಲ್ಲ ಮಾಡಿದ್ವಿ ಅಂದ್ರ ಎಫೆಕ್ಟ್ ಆಗಲ್ಲ.
ಸರಿ, ಕರ್ಬೇವಿನ ಜ್ಯೂಸ್ ರೆಡಿ ಆಯ್ತು. ಆ ಕರ್ಬೇವಿನ ಸ್ಮೆಲ್ಲೇ ಬೇರೆ, ಘಮ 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 ಅಂತ ಇರ್ತದೆ.
ಹಾ, ಸ್ಮೆಲ್ಲೇ ರೀ.
ಹ್ಮ್. ಅದಕ್ಕೆ ಒಗ್ಗರಣೆಗೆ ಯೂಸ್ ಮಾಡೋದು ಅದನ್ನ.
ಹೌದೌದು.
ಈ ವೇಸ್ಟ್ ಕೂಡ ಯೂಸ್ ಆಗಲ್ಲ, ಇದು ಆಗಲ್ಲ, ಯೂಸ್ ಆಗುತ್ತೆ,
ವೇಸ್ಟ್ ಇದನ್ನ ನಾನು ಅಡ್ಗೆಗೆಲ್ಲ ಯೂಸ್ ಮಾಡ್ಕೊಂತೀನಿ.
ಯೂಸ್ ಮಾಡಿ ಒಗ್ಗರಣೆಗೆ ಹಾಕ್ಬೋದು,
ಹಾ, ನಾವ್ ಏನಾದ್ರು ಅಡ್ಗೆ ಮಾಡ್ತಿದ್ದು ಒಗ್ಗರಣೆಗೆ, ಆ, ಒಗ್ಗರಣೆಗೆಲ್ಲ ಆ, ಬೇರೆ ಏನಾದ್ರು ನಾವು ಹಾ ಚಟ್ನಿ ಆಯ್ತು ಅಥವಾ ಪಲ್ಯ ಆಯ್ತು, ಸಾಂಬಾರ್ ಆಯ್ತು, ಅದ್ರಲ್ಲಿ ಹಂಗೆ ಹಸಿದೆ ಹಾಕ್ಬಿಡ್ಬೇಕು.
ಚಟ್ನಿಗೆ ಎಲ್ಲ ಯೂಸ್ ಹಾಕ್ಬೋದು, ಒಗ್ಗರಣೆಗೆ ಹಾಕ್ತೀವಿ.
ಒಗ್ಗ ಹಾ ಒಗ್ಗರಣೆಗೆ ಒಗ್ಗರಣೆಗೆ ಅಂದ್ರೆ ಅದು ಎಲ್ಲ ಪೇಸ್ಟ್ ಆಗಿರ್ತೈತಲ್ಲ, ಒಗ್ಗರಣೆ ಎಣ್ಣೆಗೆ ಸರಿ ಆಗಲ್ಲ, ನೀರ್ ಇರುತ್ತೆ ಅದ್ರಲ್ಲಿ.
ಸರಿ, ಹಾ,
ಅದಕ್ಕಂತೇಳಿ ನಾನು ಏನ್ರ ಪಲ್ಯ ಮಾಡಿರ್ತೀನಲ್ಲ ಅದ್ರಲ್ಲೇ ಮಿಕ್ಸ್ ಮಾಡಿ ಅದ್ರಲ್ಲೇ ಕುದಿಸ್ಬಿಡ್ತೀನಿ.
ಹಂಗೆ ಓಕೆ,
ಅದೇ ಅದನ್ನೇನ್ ಚೆಲ್ಲಲ್ಲ ನಾನು.
ಅದು ಕೂಡ ಯೂಸ್ ಆಗುತ್ತೆ.
ಹಾ, ಯೂಸ್ ಆಗುತ್ತೆ.
ಈ ಕರಿಬೇವು ಕೂಡ ನಿಮ್ ಗಾರ್ಡನ್ ಅಲ್ಲೇ ಸಿಗುತ್ತೆ, ಅದನ್ನು ಕೂಡ ಬೆಳಿತೀರಿ.
ಹಾ, ಅದು ಬೆಳೆದಿದ್ದೆ ನಾನು ಮೊದ್ಲು, ಅದು ಹೋಗ್ಬಿಡತ್ತೆ ಒಣಗಿ, ಮತ್ತೆ ಇನ್ನೊಂದು ಹಚ್ಚಿ ಹಚ್ತೀನಿ ರೀ.
ಇನ್ನೊಂದು
ಹ್ಮ್. ಈಗ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ.
ಈ ಕರಿಬೇವು ಆದ್ಮೇಲೆ ನೆಕ್ಸ್ಟ್ ನಿಂಬೆಹಣ್ಣು ಹಾಕೋಬಹುದು.
ನಿಂಬೆಹಣ್ಣು ಹ್ಮ್
ಮೊದಲು ಕರಿಬೇವಿನ ಜ್ಯೂಸ್ ತಯಾರಾದ ನಂತರ ಉಳಿದಿದ್ದು ಹಾಕ್ಬೋದು.
ಹಾ ಹಾ ಅದನ್ನ ಜ್ಯೂಸ್ ಮಾಡ್ಕೊಂಡು ಅದಕ್ಕೆಲ್ಲ ಇದನ್ನ ಮಿಕ್ಸ್ ಮಾಡ್ಕೊಳೋದು.
ಇದನ್ನ ನೀವು ಎಲ್ಲಿ ಕಲ್ತಿರೋದು?
ಇಲ್ಲ, ಇದು ನಾನು ಡೈಲಿ ನಿಂಬೆಹಣ್ಣು ಜೇನುತುಪ್ಪ ಕುಡಿತಾ ಕುಡಿತಿದ್ದೆ. ಕುಡಿಬೇಕಾದ್ರೆ ನನಗ ಅದು ಕರ್ಬೇವನ್ನು ಹಾಕ್ಬೇಕು, ಕರ್ಬೇವನ್ನು ಅದನ್ನು ಸ್ವಲ್ಪ ಹಂಗೆ ತಿನ್ನಕ್ ಆಗಲ್ಲಲ್ಲ ನಮ್ಗ ಹಸಿ ಎಲಿನ, ಅದಕ್ಕೆ ಮಿಕ್ಸಿ ಮಾಡ್ಕೊಂಡು ಆ ಥರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರ ಎಫೆಕ್ಟ್ ಆಗುತ್ತಾ ಅಂತ.
ಹಾ ಹಾ, ಇದು ನೀವೇ ಕಂಡು ಹಿಡ್ಕೊಂಡಿರೋ ರೆಸಿಪಿ ಇದು.
ಹೌದೌದು, ನಾನೇ ಕಂಡು ಹಿಡ್ದಿರೋ.
ಎಲ್ಲೇನು ಪತ್ರಿಕೆಯಲ್ಲಿ, ಟಿವಿಯಲ್ಲಿ, ಯೂಟ್ಯೂಬ್ ಅಲ್ಲಿ ನೋಡಿರೋದಲ್ಲ ಇದು.
ಇಲ್ಲ ಇಲ್ಲ, ನಾನ್ ನೋಡಿರೋದಲ್ಲ ಇದು.
ಸೂಪರ್ ಮೇಡಮ್,
ಇದು ಕೂಡ ಕಸ್ತೂರಿ ಬೀಜನು ಇದನ್ನು ಒಳ್ಳೇದಲ್ಲ ವೇಟ್ ಲಾಸಿಗೆ, ಅದಕ್ಕಂತ ಹೇಳಿ ಹಂಗಾಗಿ ನಾನು ಇದನ್ನ ಮಾಡಿರೋದು.
ವೇಟ್ ಲಾಸ್ ಮಾಡುತ್ತೆ. ಓಕೆ, ಈಗ ನೆಕ್ಸ್ಟ್ ಐಟಮ್ ಕಾಂಪೋಸ್ತರಿ ಬೀಜವನ್ನ ಹಾಕೊಳ್ಳೋದು.
ಹಾ, ಕಾಮ್ ಕಸ್ತೂರಿ ಇದನ್ನ ರಾತ್ರಿನ ನೆನೆ ಇಟ್ಟು ಇದನ್ನ ಹಾಕ್ತಾ ಇದೀನಿ.
ಹ್ಮ್ ಈಗ ಅಕಸ್ಮಾತ್ ಇದು ಹೆಚ್ಚಿಗೆ ಉಳಿತಪ್ಪ ಅಂದ್ರೆ ನೆಕ್ಸ್ಟ್ ಡೇ ಯೂಸ್ ಮಾಡ್ಲಿಕ್ಕೆ ಬರುತ್ತಾ?
ಇಲ್ಲ ಇಲ್ಲ, ನಾನು ಅಷ್ಟೇ ಹಾಕೊಂಡಿರ್ತೀನಿ.
ಒನ್ ಡೇ ಎಷ್ಟು ಬೇಕೋ ಅಷ್ಟು.
ಹಾ, ನಮಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡಿರ್ತೀನಿ ನಾನು, ಅದನ್ನ ಅಷ್ಟೇ ಯೂಸ್ ಮಾಡಿ.
ಹಾ, ಈಗ ಕೆಲವು ಅಂಗಡಿಗಳಲ್ಲಿ ಯೂಸ್ ಮಾಡ್ತಿರ್ತಾರೆ, ಐಸ್ ಕ್ರೀಮ್ ಅಂಗಡಿಗಳಲ್ಲಿ ಕಾಂಪೋಸ್ಟರ್ ಬೀಜ ನೆನೆ ಹಾಕಿರ್ತಾರೆ.
ಇಲ್ಲ, ಅದು
ಇವತ್ ನೆನೆ ಇಟ್ಟಿದ್ದು ಮರುದಿನನೂ ಯೂಸ್ ಮಾಡ್ತಿರ್ತಾರೆ.
ಇಲ್ಲ ಇಲ್ಲ, ಅದ್ನ ಹಂಗೇನಿಲ್ಲ, ಅದು ಇಮಿಡಿಯೇಟ್ ಅದು ಉಬ್ಬಿ ಬಿಡ್ತತೆ ಅದು.
ಹಾ,
ನಾವು ಹಾಕಿ ಒಂದ್ ಐದ ನಿಮಿಷಕ್ಕೆಲ್ಲ ಹಿಂಗ ಈ ತರ ಎಲ್ಲ ಉಬ್ಬಿ ಬಿಡ್ತತಿ ಇದು.
ಹೋಗ್ಬೋದು.
ಹ್ಮ್
ನೆಕ್ಸ್ಟ್ ಹನಿ.
ಹನಿ. ನಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಹಾಕೋಬೋದು.
ಓ, ಇದೇ ಸ್ವೀಟ್, ಮತ್ ಮೇಲೆ ಹೆಚ್ಚಿಗಿನ ಸ್ವೀಟ್ ಹಾಕೊಳ್ಳೋ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ, ಬೇರೆ ಏನು ಹಾಕಂಗಿಲ್ಲ. ಇದು ವೇಟ್ ಲಾಸ್ಗೆಲ್ಲ ಹಂಗಾಗಿ ಎಲ್ಲ ನ್ಯಾಚುರಲ್ಲೇ ಇರ್ಬೇಕು ನಮ್ಗೆ. ನಮಗೆ ಸಕ್ರೆ ಅಂಥದ್ದೆಲ್ಲ ಏನು ಯೂಸ್ ಮಾಡಂಗಿಲ್ಲ.
ನ್ಯಾಚುರಲ್ ಆಗಿರ್ಬೇಕು.
ಹಾ, ನ್ಯಾಚುರಲ್ಲೇ ಇರ್ಬೇಕು ನಮಗೆ. ಆಮೇಲೆ ನೀರು ಎಷ್ಟು ಬೇಕಾದ್ರೂ ನಾವು ಅದಕ್ಕೆ ಸೇರ್ಸ್ಕೋಬೋದು, ಸೇರ್ಸ್ಕೋ ಹಾ ಹಾ ಕುಡಿಬೋದು ಕುಡಿಬೋದು.
ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡು ಹೆಚ್ಚಿಗೆ ಗ್ಲಾಸ್ ಮಾಡ್ಕೋಬಹುದು.
ಹ್ಮ್.
ಈ ಒಂದ್ ಗ್ಲಾಸ್ಗೆ ಸರ್ವ್ ಮಾಡೋದು.
ಹಾ, ಒಂದು ಗ್ಲಾಸಿಗೆ ಸರಿ. ಈಗ ಡೆಕೋರೇಷನ್ಗಾಗಿ ಒಂದು ಸ್ವಲ್ಪ
ನಿಂಬು ಕಟ್ ಮಾಡಿ ಇಡೋದು.
ಹ್ಮ್.
ಕುಡಿಯೋರಿಗೆ ಖುಷಿ ಅನ್ಸ್ಬೇಕು ಮತ್ತು ನೋಡೋಕೆ ಮಜಾ ಅನ್ಸ್ಬೇಕು.
ಹಾ, ಖುಷಿ ಅನ್ಸ್ಬೇಕು. ಸ್ವಲ್ಪ ನೋಡಿದ ತಕ್ಷಣನ ಸ್ವಲ್ಪ ಎಫೆಕ್ಟಿವ್ ಇರ್ಬೇಕಲ್ಲ.
ಈಗ ಕರಿಬೇವಿನ ಜ್ಯೂಸ್ ತಯಾರಾಗಿದೆ. ಕುಡಿದು ಬಿಟ್ಟು ಹೇಳ್ತೀವಿ ಟೇಸ್ಟ್ ಹೇಗಿದೆ ಅಂತ. ಮತ್ತು ನೀವು ಮನೆಯಲ್ಲಿ ತಯಾರಿಸಿಕೊಂಡು ಕಮೆಂಟ್ ಬಾಕ್ಸಿನಲ್ಲಿ ಬರೆಯಿರಿ ಹೇಗೆ ನಿಮ್ಮ ಜ್ಯೂಸು ತಯಾರಾಗಿತ್ತು ಅಂತ. ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.